Belagavi ಯಲ್ಲಿ ಪ್ರೀತಿ ವಿಚಾರಕ್ಕೆ ಯುವಕರಿಂದ ಗೂಂಡಾಗಿರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಲಾರ್ ಸಿನಿಮಾ ಸ್ಟೈಲ್ನಲ್ಲಿ ಸೇಡು ತೀರಿಸಿಕೊಳ್ಳೋಕೆ ಆರೋಪಿಗಳು ಸ್ಕೆಚ್ ಹಾಕಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಸಲಾರ್ ಸಿನಿಮಾ ಇತ್ತೀಚೆಗೆ ರಿಲೀಸ್ ಆಯ್ತಲ್ವಾ, ಪ್ರಭಾಸ್ ನಟನೆಯದ್ದು. ಆ ಸಿನಿಮಾ ಮಾದರಿ ಅಂದರೆ ಅದರಲ್ಲಿ ಒಂದು ಬರುವಂಥ ಒಂದು ಸನ್ನಿವೇಶ, ಅಂದರೆ ರಿವೆಂಜನ್ನು ತೀರಿಸ್ಕೊಳ್ಳೋದು, ಅದನ್ನು ನೋಡಿ ಇವರು ಸ್ಫೂರ್ತಿಯಾಗಿ ತೆಗೆದುಕೊಂಡು ಪ್ಲ್ಯಾನ್ ಮಾಡಿದ್ರಂತೆ. ರೌಡಿಶೀಟರ್ ಗ್ಯಾಂಗ್ ಕರೆಸಿ Navage ಗ್ರಾಮದಲ್ಲಿ ಅಟ್ಟಹಾಸವನ್ನು ಮೆರೆಸಿದ್ದಾರೆ. ಅಂದರೆ ಬೇರೆ ಕಡೆಯಿಂದ ರೌಡಿಗಳನ್ನು ಕರೆಸಿ ಆವಾಜುಗಳನ್ನು ಹಾಕಿಸೋದು ಮತ್ತು ಹಲ್ಲೆಗಳನ್ನು ಮಾಡಿಸೋದು. ರೌಡಿಶೀಟರ ಗ್ಯಾಂಗನ್ನು ಕರೆಸಿ ಪೊಲೀಸ್ ತನಿಖೆಯಲ್ಲಿ ಅಸಲಿ ಸತ್ಯ ಬೆಳಕಿಗೆ ಬಂದಿದೆ. ಈ ಸುನಿಲ್ ದೇವಟಗಿ ಆ್ಯಂಡ್ ಗ್ಯಾಂಗ್ ಒಂದು 20ರಿಂದ 30 ಜನ ಮಚ್ಚು, ಲಾಂಗು, ತಲ್ವಾರು, ಬ್ಯಾಟು, ಹಾಕಿ ಸ್ಟಿಕ್ಕು ಎಲ್ಲ ಇಟ್ಕೊಂಡು ಬಂದಿದ್ರು. ಅವತ್ತು ಅಟ್ಯಾಕ್ ಮಾಡಿದ್ರು, ಕಾರ್ನ ಒಡೆದು ಹಾಕಿದ್ರು, ಅಲ್ಲಿ ಡೋರ್ಗಳನ್ನು ಒಡೆದಿದ್ರು, ಗ್ಲಾಸ್ಗಳನ್ನು ಒಡೆದಿದ್ರು, ಹಲ್ಲೆ ಮಾಡುವಂತಹ ಪ್ರಯತ್ನವನ್ನು ಕೂಡ ಮಾಡಿದರು. ಡಿಸೆಂಬರ್ 31ರಂದು Navage ಗ್ರಾಮದಲ್ಲಿ ಲವ್ ಪ್ರಕರಣದಲ್ಲಿ ಇಬ್ಬರು ಯುವಕರಿಗೆ ಥಳಿಸಲಾಗಿತ್ತು. ಅಂದರೆ ಪಂಚಾಯಿತಿ ವಿಚಾರದಲ್ಲಿ ಹಳ್ಳಿಕಟ್ಟೆ ಗೊತ್ತಲ್ವಾ, ಸಹಜವಾಗಿ ಒಂದೆರಡನ್ನು ಹೊಡೆದಿರ್ತಾರೆ. ಟ್ರಯಾಂಗಲ್ ಲವ್ ಸ್ಟೋರಿಗೆ ಸಂಬಂಧಪಟ್ಟಂಥ ಒಂದು ವಿಚಾರ ಇದು. ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ Navage ಗ್ರಾಮದ ಪ್ರಕರಣ ಈ ಒಂದು ಸಿನಿಮಾ ಸ್ಟೈಲ್ನ ಸ್ಫೂರ್ತಿ, ಅಂದರೆ ಆ ಸ್ಫೂರ್ತಿಗೆ ತೆಗೆದುಕೊಂಡಿದ್ರು ಆ ಯುವಕರು, ಅಥವಾ ಅದೇ ಮಾದರಿಯಲ್ಲಿ ದಾಳಿ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಹೇಗೆಲ್ಲ ಇತ್ತು ಇವರು ಸ್ಕೆಚ್ಚು ಅಂತ?
ಪ್ರಭು, Belagavi ತಾಲೂಕಿನ Navage ಗ್ರಾಮದಲ್ಲಿ ಯುವಕರಿಂದ ಗುಂಡಾಗಿರಿ ಪ್ರಕರಣ ನಡೆದಿತ್ತು. ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಈಗ ಪೊಲೀಸರು 9 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಏನು ಲವ್ ವಿಚಾರಕ್ಕಾಗಿ ಒಂದು Navage ಗ್ರಾಮದಲ್ಲಿ ಡಿಸೆಂಬರ್ 31ರಂದು ಒಂದು ಗಲಾಟೆ ಆಗುತ್ತೆ. ಆ ಗಲಾಟೆ ಆದಾಗ A1 ಮತ್ತು A2 ಆರೋಪಿಗಳಾದಂತ ಹರೀಶ್ ನಾಥ್ ಆಗಿರ್ಬೋದು, ಬರ್ಮನಿ ಆಗಿರ್ಬೋದು, ಇವರು A1 ಮತ್ತು A2 ಆರೋಪಿಗಳು. ಇವರಿಬ್ಬರನ್ನ ಅಲ್ಲಿ ಅದೇ ಗ್ರಾಮದ ಕೆಲವು ಯುವಕರು ಥಳಿಸ್ತಾರೆ. ಆ ಥಳಿಸಿದ ಬಳಿಕ ಅವರು ಆ ಒಂದು ಸ್ಟೇಡಿಯಂ ತೀರ್ಸ್ಕೊಳ್ಬೇಕು ಅನ್ನೋ ಸ್ಕೆಚ್ ಅನ್ನು ರೂಪಿಸ್ತಾರೆ. ಆಗ ಅದೇ ಗ್ರಾಮದ ಜ್ಯೋತಿಬಾನು ಅಂತ ಸಂಪರ್ಕ ಮಾಡ್ತಾರೆ. ಅವನ ಮೂಲಕ ಏನು Belagavi ಉದ್ಯಮಬಾಗ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಏನು ರೌಡಿ ಶೀಟರ್ ಆದ ಸುನಿಲ್ ದೇವಟಿಗೆಯನ್ನ ಸಂಪರ್ಕಿಸ್ತಾರೆ. ಹಾಗಾಗಿ ಎಲ್ಲಾ ಒಂದು ಗ್ಯಾಂಗ್ ಅನ್ನ ಕೂಡಿ ಒಂದು ಪ್ಲಾನ್ ಮಾಡ್ಕೋತಾರೆ. ಏನ್ ಜನವರಿ 1ನೇ ತಾರೀಕು ರಾತ್ರಿ 9 ಗಂಟೆಗೆ ಸರಿಯಾಗಿ ಒಂದು Navage ಗ್ರಾಮಕ್ಕೆ ಬೈಕ್ ಮೇಲೆ ಬರ್ತಾರೆ. ಬೈಕ್ ಮೇಲೆ ಬಂದಂತ ಆರೋಪಿಗಳು ಏನು ಮುಖಕ್ಕೆ ಏನು ಪ್ರಮುಖವಾಗಿ ಮುಖವನ್ನು ಮುಚ್ಚಿಕೊಂಡಿರ್ತಕ್ಕಂಥದ್ದು, ಮುಸುಕುದಾರಿಗಳಾಗಿ ಆಗಮಿಸಿದಂತ ಈ ಒಂದು ಆರೋಪಿಗಳಿದ್ದಾರೆ. ಆ ಒಂದು Navage ಗ್ರಾಮದಲ್ಲಿರ್ತಕ್ಕಂಥ 5 ಮನೆಗಳನ್ನ ಆ ಏನು ಇಬ್ಬರು ಯುವಕರಿಗೆ ಥಳಿಸಿರ್ತಾರಲ್ಲ, ಆ 5 ಮನೆಗಳನ್ನ ಗುರುತಿಸುತ್ತಾರೆ. ಒಂದೊಂದು ತಂಡ ಮಾಡ್ಕೊಂಡು ಮನೆಗೆ ಹೋಗಿ ನುಗ್ಗಿ ಸಂಪೂರ್ಣವಾಗಿ ಮನೆಯನ್ನ ಧ್ವಂಸ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಈ ಒಂದು ಗ್ಯಾಂಗ್ ಹೋದಂತ ಸಂದರ್ಭದಲ್ಲಿ ಅವ್ರು ಯಾರಾದ್ರೂ ಕೈಗೆ ಸಿಕ್ಕಿದ್ರೆ ಪ್ರಭು ನಿಜವಾಗಿಯೂ ಅಲ್ಲಿ ನೆತ್ತರ ಹರಿದು ಹೋಗ್ತಿತ್ತು. ಆದ್ರೆ ಇದೆಲ್ಲವೂ ಕೂಡ ಏನಂದ್ರೆ ಇವರೆಲ್ಲರೂ ಕೂಡ ಸ್ನೇಹಿತರು. ಸಲಾರ್ ಪಿಕ್ಚರ್ ಮಾದರಿ ಅಂತಾನೆ ಒಂದು ಸ್ನೇಹಿತನಿಗೆ ಏನು ಹಲ್ಲೆ ಮಾಡಿದ್ರು. ಆ ಹಲ್ಲೆ ಮಾಡಿದ್ರೆ ಅದರ ಸೇಡು ತೀರಿಸ್ಕೊಳ್ಳೋದಕ್ಕೆ ಎಲ್ಲಾ ಸ್ನೇಹಿತರು ಒಟ್ಟಾಗಿ ಒಂದು ದಾಳಿಯನ್ನು ನಡೆಸ್ತಾರೆ. ಇಲ್ಲಿ ಒಂದು ಪ್ರಮುಖವಾಗಿ ಏನಂದ್ರೆ ಸುನಿಲ್ ದೇವಟಿಗೆ ಏನಿದಾನೆ, ಈತ ರೌಡಿ ಶೀಟರ್, ಉದ್ಯಮಬಾಗ್ ಪೊಲೀಸ್ ಠಾಣೆಯಲ್ಲಿ ಈತನ ಮೇಲೆ ರೌಡಿ ಶೀಟರ್ ಇದೆ. ಕೆಲವು ವರ್ಷಗಳ ಹಿಂದೆ Belagavi ಯಲ್ಲಿ ಜಯಂತ್ ತಿನೇಕರನ್ನ ಕಾಲು ಮುರಿಯೋದಕ್ಕೆ ಒಂದು ಸುಪಾರಿಯನ್ನ ಪಡೆದುಕೊಂಡಿರ್ತಾನೆ. ಜಯಂತ್ ತಿನೇಕರ್ ಯಾರಂದ್ರೆ ಪ್ರಭು, ಖಾನಾಪುರ್ ಮೂಲದ RTI ಕಾರ್ಯಕರ್ತ. ಈತ ಕರೀಂಲಾಲ್ ತೆಲ್ಗಿಯ ಏನು ಬಹುಕೋಟಿ ಛಾಪಾ ಹಗರಣದ ಪ್ರಕರಣವನ್ನ ಬೆಳಕಿಗೆ ತೆಗೆದುಕೊಂಡು ಬಂದಂತ ಆ ಒಂದು ಏನು ಈ ಒಂದು ಹೋರಾಟಗಾರ. ಆತನ ಮೇಲೆ ಇದೇ Belagavi ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆತನ ಏನು ಖಾನಾಪುರಿಗೆ, Belagavi ಯಿಂದ ಖಾನಾಪುರಿಗೆ ಹೋಗುವಂತ ಸಂದರ್ಭ ಅವನ ಮೇಲೆ ಅಟ್ಯಾಕ್ ಮಾಡಿ ಆತನ ಮೇಲೆ ಒಂದು ಮಾರಣಾಂತಿಕ ಹಲ್ಲೆ ನಡೆಸಿರ್ತಾರೆ. ಆ ಒಂದು ಪ್ರಕರಣದಲ್ಲಿ ಆರೋಪಿ ಅರೆಸ್ಟ್ ಆಗಿರ್ತಾನೆ. ಹೀಗಾಗಿ ಏನೋ ಒಂದು ಈ ಇಬ್ಬರು ಸ್ನೇಹಿತರಿಗೆ ಆದಂತ ಏನು ಹಲ್ಲೆ ಮಾಡಿರ್ತಾರೋ ಗ್ರಾಮದ ಯುವಕರು, ಅದನ್ನ ಸೇಡ್ ತೀರಿಸೋದಕ್ಕೆ ಎಲ್ಲಾ ಸ್ನೇಹಿತರು ಒಂದಾಗಿ ಒಂದು ಸಲಾರ್ ಪಿಕ್ಚರ್ ಮಾದರಿಯಂತೆ ಒಂದು ಗ್ಯಾಂಗ್ ಕಟ್ಕೊಂಡು ಹೋಗಿ ಆ ಒಂದು ಗಲಾಟೆ ಮಾಡಿರ್ತಕ್ಕಂಥದ್ದು ಈಗ ಪೊಲೀಸರ ಈಗ ತನಿಖೆಯಲ್ಲಿ ಪತ್ತೆ ಆಗಿದೆ.
Okay,
ಈಗಾಗಲೇ ಏನು 30ಕ್ಕೂ ಅಧಿಕ ಜನರು ಈ ಒಂದು ಗ್ಯಾಂಗ್ ನಲ್ಲಿ ಇದ್ರು. ಈಗಾಗಲೇ 9 ಜನರನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಉಳಿದಂತ ಆರೋಪಿಗಳನ್ನ ಅರೆಸ್ಟ್ ಮಾಡೋದಕ್ಕೂ ಕೂಡ ಈಗ Belagavi ಯ ಏನು ACP ಆದಂತ ಗಿರೀಶ್ ಮತ್ತು CPI Manjunath ನೇತೃತ್ವದ ತಂಡ ಈಗಾಗಲೇ ಒಂದು ಏನು ಉಳಿದ ಆರೋಪಿಗಳ ಬಂಧನಕ್ಕೆ ಜಾಲವನ್ನು ಬೀಸಿದೆ ಪ್ರಭು.
Thank you Sridhar ಮಾಹಿತಿಗಾಗಿ.